ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡ್ತಾ ಇರೋವಂಥದ್ದು ಬಿಳಿ ನೇರಳೆ ಅಥವಾ ವೈಟ್ ಜಾಮೂನ್ ಅಂತ ಕರಿತೀವಿ ಆ ಗಿಡ. ಇದು ಪ್ಲಾಂಟೇಶನ್ ಮಾಡಿ 2 ಇಯರ್ಸ್ ಆಗಿದೆ. ಈ ಸಲ ಹೂವು ಫ್ಲವರಿಂಗ್ ಸ್ಟಾರ್ಟ್ ಆಗಿತ್ತು, ನೋಡ್ತಿರ್ಬೋದು. ಕೇವಲ ಒಂದೇ ಒಂದು ಕಾಯಿ ಕಚ್ಚಿದೆ. ಇದು ಹಾಕಿ ಒಂದು 2 ಇಯರ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಫ್ಲವರಿಂಗ್ ಬರೋಕ್ಕೆ ಸಣ್ಣ ಪ್ರಮಾಣದಲ್ಲಿ. ಇನ್ನು ಇದು ಬಂದು ರಾಮಫಲ, ಇದು ಅಷ್ಟೇ ಎರಡು ವರ್ಷ ಆಗಿದೆ ಗಿಡ ಪ್ಲಾಂಟೇಶನ್ ಮಾಡಿ. ಇವಾಗ ಇದರಲ್ಲಿ ಹೂವು ಸ್ಟಾರ್ಟ್ ಆಗಿದೆ. ಇದೇ ಮೊದಲನೇ ಸಲ ಇದು ಸ್ಟಾರ್ಟ್ ಆಗಿರೋದು. ಇಲ್ಲಿ ಕಾಣ್ತಾ ಇದೆ, ನೋಡ್ಬೋದು, ಫ್ಲವರಿಂಗ್ ಎಲ್ಲ ಇದೆ. ಇಲ್ಲೂ ಕಾಣ್ತಾ ಇದೆ ನೋಡಿ, ಫ್ಲವರಿಂಗ್ ಬಿಟ್ಟಿದೆ. ಇದು ತುಂಬ ವೇಗವಾಗಿ ಬೆಳೆಯುತ್ತೆ. ಇದು ನೋಡಿ, ಇದು 2 ಇಯರ್ಸ್ ಪ್ಲಾಂಟು ನೋಡಿ ಚೆನ್ನಾಗಿ ಬಂದಿದೆ ಅಂತ. ಇದು ಬಂದು ಒಂದೇ ಗಿಡ ಇರೋದು. ಸುಮ್ಮನೆ ಒಂದೇ ಒಂದು ಗಿಡ ತಂದು ಹಾಕಿದ್ದೀನಿ. ನಾರ್ಮಲಿ ಸೀತಾಫಲ ಎಲ್ಲ ನಮ್ಮ ಹಳ್ಳಿ ಕಡೆ ಅದೇ ಬೆಳೀತಾ ಇರುತ್ತೆ, ರಾಮಫಲ ಎಲ್ಲ. ಇಲ್ಲಿ ಅಂತ ಒಂದೇ ಒಂದು ಗಿಡ ತಂದು ಹಾಕಿದ್ದೀನಿ. ಈಗ ಫ್ಲವರಿಂಗ್ ಈ ಸಲ ಸ್ಟಾರ್ಟ್ ಆಗಿದೆ. ಇನ್ನು ಮುಂದೆ ನೋಡಿದ್ರೆ ಈ ಕಡೆ ಎಲ್ಲ ಸ್ವಲ್ಪ ಸೀಬೆ ಇದೆ. ಇದು ಬಂದು ವಾಟರ್ ಆಪಲ್ಲು, ಗ್ರೋತ್ ತುಂಬ ಸಣ್ಣ ಇದೆ. ಸೀಬೆ ಈಗ ಆಲ್ರೆಡಿ ಸ್ವಲ್ಪ ಈಲ್ಡ್ ಖಾಲಿ ಆಯಿತು. ಇವಾಗ ಮತ್ತೆ ಫ್ಲವರಿಂಗು ಮತ್ತು ಪೀಚ್ ಆಗಿದೆ, ಸ್ಟಾರ್ಟ್ ಆಗಿದೆ. ನೋಡ್ಬೋದು, ಇವಾಗ ಪೀಚ್ ಆಗಿದೆ. ಇದು ಬಂದು ಬ್ಲಾಕ್ ಸೀಬೆ. ಇದು ರೀಸೆಂಟಾಗಿ ಈಲ್ಡಿಂಗ್ ಖಾಲಿ ಆಯಿತು, ಮತ್ತೆ ಸ್ಟಾರ್ಟ್ ಆಗಿದೆ. ಇದು ಅಷ್ಟೇ, ಇದು ಈಲ್ಡಿಂಗ್ ಖಾಲಿ ಆದಮೇಲೆ ಮತ್ತೆ ಸ್ಟಾರ್ಟ್ ಆಗ್ತಾನೆ ಇರುತ್ತೆ. ಅದು ವರ್ಷಕ್ಕೆ 2ರಿಂದ 3 ಸಲ ಈಲ್ಡಿಂಗ್ ಬರುತ್ತೆ. ಇದ್ರಲ್ಲಿ ನೋಡ್ಬೋದು, ಇದು ತುಂಬ ಪೀಚ್ ಆಗಿದೆ. ರೀಸೆಂಟಾಗಿ ಖಾಲಿ ಆಯಿತು, ಮತ್ತೆ ಆಲ್ರೆಡಿ ಪೀಚ್ ಆಗಿದೆ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಗಟ್ಟಿ ಇರೋದಿಲ್ಲ, ಬೀಜ ಎಲ್ಲ ತುಂಬ ಮೃದುವಾಗಿರೋದ್ರಿಂದ ಇದು ತುಂಬ ಒಳ್ಳೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ. ಇದು ನಾರ್ಮಲ್ ಸೀಬೆಗೆ ಹೋಲ್ಸ್ಕೊಂಡ್ರೆ ಬೀಜ ತುಂಬ ಅಷ್ಟು ಗಟ್ಟಿ ಬರೋಲ್ಲ ಈ ಸೀಬೆನಲ್ಲಿ. ಮತ್ತು ಈಲ್ಡಿಂಗು ಅಷ್ಟೇ ತುಂಬ ಚೆನ್ನಾಗಿ ಬಿಡುತ್ತೆ. ನೋಡ್ಬೋದು, ಈ ರೀಸೆಂಟಾಗಿ ಖಾಲಿ ಆಯಿತು, ಮತ್ತೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ಇಲ್ಲಿ ನೋಡ್ಬೋದು, ತೋಟಕ್ಕೆ mulching ಮಾಡೋದಿದು. ನಾವು ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಇದೇ ಥರ ತೆಂಗಿನ ಮರದಲ್ಲಿ ಏನು ಬರುತ್ತೋ ವೇಸ್ಟೇಜು ಮತ್ತು ಮೊಟ್ಟೆ ಅದೆಲ್ಲ ಅಲ್ಲೇ ಮಲ್ಚ್ ಮಾಡ್ತೀವಿ. ಇದರಿಂದ ಸ್ವಲ್ಪ ಉಪಯೋಗವೂ ಇದೆ, ಇದರಿಂದ ಸ್ವಲ್ಪ ದುಷ್ಪರಿಣಾಮವೂ ಕೂಡ ಇದೆ, ಡಿಸಡ್ವಾಂಟೇಜಸ್ಸು ಕೂಡ ಇದೆ. ಬೇಸಿಗೆನಲ್ಲಿ ಇದು ಮಾಡೋದು ತುಂಬ ನನ್ನ ಪ್ರಕಾರ ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಯಾಕಂದರೆ ತೋಟಕ್ಕೆ Safety ಇದ್ದು ಮಾಡಿದ್ರೆ ಓಕೆ, ಇಲ್ಲಾಂದರೆ ತುಂಬ ಕಷ್ಟ. ಯಾಕಂದರೆ ತೆಂಗಿನ ಮರ ಬುಡದಲ್ಲೇ ನಾವು ಎಲ್ಲ ಥರದ ಕಸ ಕಡ್ಡಿ ಎಲ್ಲ ಹಾಕೋದ್ರಿಂದ ಬೈ ಚಾನ್ಸ್ ಏನಾದರೂ ಯಾರಾದರೂ ಮಿಸ್ಸಾಗಿ ಏನಾದರೂ ಬೆಂಕಿ ಅಂತ ಏನಾರು ತೋಟಕ್ಕೆ ಬಂದರೆ ಆಲ್ಮೋಸ್ಟ್ ತೋಟನೇ ಹೋಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ಇದನ್ನು ಸ್ವಲ್ಪ ನೋಡ್ಕೊಂಡು ಮಾಡ್ಕೋಬೇಕು. ಇಲ್ಲಿ ತೋರಿಸ್ತೀನಿ ಬನ್ನಿ. ನಮ್ಮದು ಮಾವಿನ ಮರದಲ್ಲಿ ಆಲ್ಮೋಸ್ಟು ಸತ್ಯನೆಲ್ಲ ಬ್ರಷ್ ಕಟ್ಟರೆಲ್ಲ ಹೊಡೆದು ಅಲ್ಲೇ ಮಲ್ಚ್ ಮಾಡಿ, ಮತ್ತು ಮಾವಿನ ಎಲೆಯೂ ತುಂಬ ಉದುರುತ್ತಲ್ಲ, ಅದೆಲ್ಲ ಹಂಗೆ mulching ಥರ ಹಂಗೆ ಇತ್ತು. ಈ ಲಾಸ್ಟ್ ವೀಕ್ ಯಾರೋ ತೋಟ ನೋಡೋಕ್ಕೆ, ಮಾವಿನ ತೋಟ ನೋಡೋಕ್ಕೆ ಅಂತ ಬಂದಿದ್ದವರು ಜಸ್ಟ್ ಸ್ಮೋಕ್ ಮಾಡಿ ಬೆಂಕಿ ಕಡ್ಡಿ ಸ್ಮೋಕ್ ಮಾಡಿ ಹಾಕಿರೋ ಕಡ್ಡಿಯಿಂದನೇ ಈ ತೋಟ ಹತ್ಕೊಂಡು ನೋಡ್ತಾ ಇರ್ಬೋದು. ಇಲ್ಲೊಂದು ಹಲ್ಸಿನ ಗಿಡ ಮತ್ತು ಒಂದು ಮಾವಿನ ಗಿಡ, ತೆಂಗಿನ ಗಿಡ ಎಲ್ಲ ಆಲ್ಮೋಸ್ಟು ಒಂದು 6 ಗಿಡ ಸ್ವಲ್ಪ ಡ್ಯಾಮೇಜ್ ಮಾಡಿದ್ದಾರೆ. ನೋಡ್ಬೋದು. ಇದು ಮಾವಿನ ಗಿಡ, ಇದು ಆಲ್ಮೋಸ್ಟು ಎಲ್ಲ ಬೆಂಕಿ ಬೆಂದೋಗಿತ್ತು, ಈಗ ಮತ್ತೆ ಚಿಗುರಾಗಿದೆ ನೋಡ್ಬೋದು. ಇದು ತೆಂಗಿನ ಸಸಿ, ಇದು ಕೂಡ ಹೋಗಿದೆ. ಮತ್ತು ಇಲ್ಲೊಂದು ಮಾವಿನ ಗಿಡ, ಇದು ಕೂಡ ಅರ್ಧ ಬೇಯಿಸ್ಬಿಟ್ಟಿದ್ದಾರೆ. ಮಾವಿನಕಾಯಿ ಬಿಟ್ಟಿದ್ದು, ಮಾವಿನಕಾಯಿ ತುಂಬ ಮಾವಿನಕಾಯಿ ಬಿಟ್ಟಿತ್ತು, ಎಲ್ಲ ಫುಲ್ಲು ಡ್ರಾಪ್ ಔಟ್ ಆಗಿದೆ. ಈ ತೆಂಗಿನ ಸಸಿ ಅಂತೂ ಫುಲ್ಲು ಬೆಂಕಿ ಒಣಗೇ ಹೋಗಿದೆ. ಮತ್ತು ಇಲ್ಲಿ ನಾವು ಡ್ರಿಪ್ ಹಾಕಿದ್ವಲ್ಲ ತೆಂಗಿನ ಸಸಿ ಮತ್ತು ಹಲಸಿನ ಸಸಿಗೆ ಅಂತ, ಡ್ರಿಪ್ಪು ಕೂಡ ಎಲ್ಲ ಬೆಂದೋಗಿದೆ. ಮತ್ತು ಹೊಸ್ದಾಗಿ ಡ್ರಿಪ್ ಪೈಪೆಲ್ಲ ಹಾಕಿದ್ದೀವಿ. ಇದು ನೋಡ್ಬೋದು ಸಿದ್ದು ಹಲಸು ಗಿಡ, 2 ಇಯರ್ಸ್ ಗಿಡ, ಇದನ್ನು ಕೂಡ ಅರ್ಧ ಬೇಯಿಸಿದೆ, ಬೆಂದೋಗಿದೆ. ಜಸ್ಟ್ ಒಂದು ಹಾಫ್ ಆನ್ ಅವರಲ್ಲಿ ಆಗಿರೋ ಅಂಥ ಕೆಲಸ ಇದು. ನೋಡೋಕೆ ಬಂದಿದ್ದು ಸ್ಮೋಕ್ ಮಾಡಿ ಹಚ್ತಿರೋ ಕಡ್ಡಿಯಿಂದ ಹತ್ಕೊಂಡು ಉಡ್ದಿರೋ ಅಂಥದ್ದು. ನೋಡಿ, ಇಲ್ಲೊಂದು ಹಲಸಿನ ಗಿಡ ಹೋಗಿದೆ. ಟೋಟಲ್ 2 ಹಲಸಿನ ಗಿಡ, 2 ತೆಂಗಿನ ಗಿಡ, 2 ಮಾವಿನ ಗಿಡ ಫುಲ್ ಡ್ಯಾಮೇಜ್ ಆಗಿದೆ. ಇನ್ನೊಂದೇನಂತಪ್ಪ ಅಂದರೆ, ಅವರೇ ಇದನ್ನೆಲ್ಲ ಕೆಡಿಸ್ಬಿಟ್ಟು ಹೋಗಿದ್ದಾರೆ. ಬೈ ಚಾನ್ಸ್ ಏನಾರ ಬಿಟ್ಟು ಹೋಗ್ಬಿಟ್ಟಿದ್ರೆ ಫುಲ್ಲು ತೋಟನೇ ಬೆಂಕಿ ಎಲ್ಲ ಹತ್ತಿ ಉರಿದೋಗಿರೋದು. ಒಂದು ಅವರೇ ಕೆಡಿಸೋರೋದ್ರಿಂದ ಜಸ್ಟ್ 6 ಗಿಡ ಮಾತ್ರ ಬೆಂದೋಗಿದೆ. ಬೇರೆ ಯಾರಾದರೂ ಆಗಿ ಬೆಂಕಿ ಹತ್ಕೋತು ಅಂತ ಬಿಟ್ಟು ಹೋಗ್ಬಿಟ್ಟಿದ್ರೆ, ಯಾಕಂದರೆ ಇದು ಫುಲ್ ತೋಟನೇ ಬೆಂದೋಗೋ ಚಾನ್ಸಸ್ ಇತ್ತು. ಯಾಕಂದರೆ ಎಲ್ಲ ಮರದಡಿನೂ ಕೂಡ ಮರದೆಲೆ ಮತ್ತು ಬೇಸಿಗೆಗೆ ಒಣಗಿ ಹುಲ್ಲೆಲ್ಲ ಒಣಗಿರೋದ್ರಿಂದ ತೋಟನೇ ಫುಲ್ಲು ಹತ್ಕೊ ಉರಿದೋಗೋ ಚಾನ್ಸಸ್ ಇತ್ತು. ಇದು ಊರ ಪಕ್ಕ ತೋಟ ಇರೋದು, ಬಟ್ ಊರ ಪಕ್ಕ ಇದ್ದೇ ಈ Safety ಇಲ್ಲ ಅಂದರೆ ಬಟ್ ತೋಟ ಮಾಡೋದು ತುಂಬ ಕಷ್ಟ. ಯಾಕಂದರೆ ಒಂದು ಫೆನ್ಸಿಂಗ್ ಇರಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ CC ಕ್ಯಾಮ್ರಾನಾರು ಹಾಕ್ಸಿರ್ಬೇಕು. ಇಲ್ಲಾಂದರೆ ತೋಟ ಈ ಬೇಸಿಗೆನಲ್ಲಿ ಕಾಪಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ನೋಡ್ಬೋದು, ಎಲ್ಲ ಮಾವಿನ ಗಿಡದಲ್ಲೂ ತುಂಬ ಈಲ್ಡ್ ಬಿಟ್ಟಿದೆ. ಬೈ ಚಾನ್ಸ್ ಏನಾದ್ರು ಹತ್ಕೊಂಡಿದ್ರೆ ಮಾವಿನ ಗಿಡ ಹಿಂದೆ ಇದ್ದು ತೆಂಗಿನ ಗಿಡ ಹಿಡ್ದು ಎಲ್ಲ ತೋಟನೂ ಕೂಡ ಬೆಂದೋಗಿರೋದು.
ಇದೆಲ್ಲ ಬಾದಾಮಿ ಗಿಡ. ಟೋಟಲ್ 80 ಬಾದಾಮಿ ಗಿಡ ಇದೆ. ಎಲ್ಲ ತುಂಬ ಚೆನ್ನಾಗಿ ಈಲ್ಡ್ ಬಿಟ್ಟಿದೆ. ಸ್ವಲ್ಪ ಮಳೆ ಈ ಸಲ ಕಮ್ಮಿ ಇರೋದ್ರಿಂದ ಸ್ವಲ್ಪ ಕಾಯಿ ಸೈಜ್ ಸ್ವಲ್ಪ ಸಣ್ಣ ಇದೆ. ಲಾಸ್ಟ್ ಇಯರೆಲ್ಲ ತುಂಬ ಸೈಜ್ ಇತ್ತು. ಈ ಟೈಮ್ಗೆಲ್ಲ ತುಂಬ ಕಾಯಿ ಆಲ್ರೆಡಿ ಸ್ವಲ್ಪ ಹಣ್ಣು ಬರೋ ಥರ ಬಂದಿತ್ತು. ಬಟ್ ಈ ಇಯರ್ ಸ್ವಲ್ಪ ಮಳೆ ಕಮ್ಮಿ ಇರೋದ್ರಿಂದ ಸ್ವಲ್ಪ ಕಾಯಿ ಕ್ವಾಲಿಟಿ ಕಮ್ಮಿ ಆಗಿದೆ. ನೀವು ನೋಡ್ಬೋದು, ಕಾಯಿ ಸೈಜ್ ಸ್ವಲ್ಪ ಸಣ್ಣ ಇದೆ, ಬಟ್ ಈಲ್ಡಿಂಗ್ ಚೆನ್ನಾಗಿದೆ. ನೀವು ಬೇರೆ ತೋಟಕ್ಕೆ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ತೋಟ ಸ್ವಲ್ಪ ಈಲ್ಡಿಂಗ್ ಪರವಾಗಿಲ್ಲ, ಚೆನ್ನಾಗಿ ಕಾಯಿ ಬಿಟ್ಟಿದೆ. ತೋಟ ಮಾರಿದ್ದೀವಿ, ಇನ್ನೂ ಕಿತ್ಕೊಂಡು ಹೋಗಿಲ್ಲ. ಇದು ಬಂದು ಡಂಗ್ಸೂರ್ಯ ಹಲಸು ನೋಡ್ಬೋದು, ಆಲ್ರೆಡಿ ಪೀಚ್ ಆಗಿದೆ. ಇದು ತುಂಬ ರಿಮೂವ್ ಮಾಡಿದ್ದೀನಿ, ಮತ್ತೆ ಪೀಚ್ ಆಗ್ತಾನೆ ಇರುತ್ತೆ. ಇದು ಕೂಡ 2 ವರ್ಷದ ಗಿಡ. ಇದು ಕೂಡ ಒಂದು 5 ಗಿಡ ಇದೆ, ಅಲ್ಲೊಂದಿದೆ. ಇಲ್ಲಿ ಒಂದು ಬಾದಾಮಿ ಮತ್ತು ಇನ್ನೊಂದು ತೋತಾಪುರಿ 2 ಗಿಡ ಇದೆ. ಇದು ಮನೆ ಬಳಕೆಗೆ ಮಾತ್ರ ಇಲ್ಲೊಂದು ಇಟ್ಕೊಂಡಿದ್ದೀವಿ. ಮಿಕ್ಕಿದೆಲ್ಲ ತುಂಬ ಬಾದಾಮಿನೇ ಇದೆ. ಮತ್ತು ನಮ್ಮದು ಮಾವಿನ ಮರ ತುಂಬ ದೊಡ್ಡ ಬೆಳೆದಿರೋದ್ರಿಂದ ಸ್ವಲ್ಪ ಪ್ರೂನಿಂಗ್ ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಮೊದಲಿಂದನೂ ಏನೂ ಮಾಡಿಲ್ಲ, ಹೆಂಗೆ ಬೆಳೀತೋ ಹಂಗೆ ಬಿಟ್ಬಿಟ್ಟಿದ್ದೀವಿ. ಈಗ ಅದರಲ್ಲಿ ತೆಂಗಿನ ಮರ ಮತ್ತು ಹಲಸಿನ ಗಿಡ ಹಾಕಿರೋದ್ರಿಂದ ಸ್ವಲ್ಪ ಈ ಸಲ ಈ ಬೆಳೆ ಹೋದ್ಮೇಲೆ ಸ್ವಲ್ಪ ಅದನ್ನೆಲ್ಲ ಪ್ರೂನ್ ಮಾಡಿ ಸ್ವಲ್ಪ ಗಿಡಗಳ್ನ ಕಮ್ಮಿ ಮಾಡಬೇಕಾಗುತ್ತೆ. ಯಾಕಂದರೆ ಅದು ಹಲಸಿನ ಗಿಡ ಮತ್ತು ತೆಂಗಿನ ಮರಕ್ಕೂ ಸ್ವಲ್ಪ ಜಾಗ ಮಾಡಿಕೊಡ್ಬೇಕಾಗುತ್ತೆ, ಬಿಸಿಲು ಬೀಳೋ ಥರ. ಇಲ್ಲಾಂದರೆ ಈ ಮಾವಿನ ಮರ ನಾವು ಪ್ರೂನಿಂಗ್ ಮಾಡಿ ತುಂಬ ಚೆನ್ನಾಗಿ ಬೆಳೆಸ್ಬೋದು. ಯಾಕಂದರೆ ಪ್ರೂನಿಂಗ್ ಮಾಡೋದ್ರಿಂದ ಬೆಳಕು ಚೆನ್ನಾಗಿ ಬರುತ್ತೆ ಮತ್ತು ಗಾಳಿ ಚೆನ್ನಾಗಿ ಬಿಸಿಲು ಚೆನ್ನಾಗಿ ಬರೋದ್ರಿಂದ ಈಲ್ಡಿಂಗು ಚೆನ್ನಾಗಿ ಬರುತ್ತೆ. ಮತ್ತು ಈ ಹೈ ಡೆನ್ಸಿಟಿನಲ್ಲಿ ಅದ್ರ ಜೊತೆ ಮತ್ತು ನಾವು ಹಲಸೆನೂ ಬೆಳೆಸ್ಬೋದು ಅನ್ನೋ ಕಾರಣಕ್ಕೆ ಈ ಸಲ ಈ ಫಸಲಾದ್ಮೇಲೆ ಸ್ವಲ್ಪ ಪ್ರೂನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಪ್ರೂನಿಂಗ್ ಮಾಡೋದ್ರಿಂದ ಮಾವಿನ ಮರಕ್ಕೆ ಮತ್ತು ನೆರಳು ಮತ್ತು ಬೆಳಕು ಚೆನ್ನಾಗಿ ಬರುತ್ತೆ. ಮತ್ತು ಹಲಸಿನ ಗಿಡಕ್ಕೂ ಕೂಡ ತುಂಬ ಬೆಳಕು ಮತ್ತು ಸೂರ್ಯನ ಬಿಸಿಲು ಬೀಳುತ್ತೆ. ಅದರಿಂದ ಈ ವರ್ಷ ಪ್ರೂನಿಂಗ್ ಮಾಡಿ ಸ್ವಲ್ಪ ಎಲ್ಲದಕ್ಕೂ ಕೂಡ ಗಾಳಿ ಬೆಳಕು ಆಡೋ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಇನ್ನು butter fruit, actually butter fruit 2 years ಗಿಡಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. Next year almost yielding start ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ 3 ಇಯರ್ಸ್ಗೆ. ಇಲ್ಲಿ ಸ್ವಲ್ಪ ಒಂದು 6 ಗಿಡ ಬೀಜದ ಗಿಡನೂ ಕೂಡ ಇದೆ. ಯಾಕಂದರೆ ನಾನು ತಂದಿದ್ದರಲ್ಲಿ ಸ್ವಲ್ಪ ಗ್ರಾಫ್ಟೆಡ್ ಗಿಡದಲ್ಲಿ ಸ್ವಲ್ಪ ಗಿಡ ಹೋಗ್ಬಿಟ್ಟಿದ್ದಾವೆ ಲಾಸ್ಟ್ ಒಂದು 2 ಇಯರ್ಸ್ ಮಳೆ ಜಾಸ್ತಿ ಆಗಿದ್ದರಿಂದ. ಅದಕ್ಕೆ ನಾನು ಬೀಜದ ಗಿಡನೇ ತೊಗೊಂಬಂದು ಹಾಕಿದ್ದೆ. ಬೀಜದ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇದು ನೋಡ್ಬೋದು, ಇದು ಕೂಡ ಬೀಜದ ಗಿಡನೇ.
ಅಲ್ಲೊಂದು ಜಮ್ನೇರಳೆ ಗಿಡ ಇದೆ, ಮತ್ತು ಇದು ಕೂಡ ಜಮ್ನೇರಳೆ. ಇದು ಸಿದ್ದು ಜಾಕ್ ಫ್ರೂಟು. ಇನ್ನು ನೋಡ್ಬೋದು ತೆಂಗಿನ ಮರಕ್ಕೆಲ್ಲ ಇದೇ ಥರನೇ ನಾವು mulching ಮಾಡಿರೋದು. ಇನ್ನು ಆ ಕಡೆ ಸ್ವಲ್ಪ ವಾಟರ್ ಆಪಲ್ ಇದೆ. ಅದು ಲಾಸ್ಟು 1.5 ಇಯರ್ ಆಗಿದೆ ವಾಟರ್ ಆಪಲ್ ಹಾಕಿ. ಈಗ ಸ್ವಲ್ಪ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಇದೇ ಮೊದಲನೇ ಸಲ ಆಗಿರೋದು ಫ್ಲವರಿಂಗು. ಇನ್ನು ವಾಟರ್ ಆಪಲೆಲ್ಲ ನಾರ್ಮಲಿ ಹಾಕಿದ್ದು 1.5 ವರ್ಷ 2 ವರ್ಷದಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ, ಫ್ರೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ದಾಳಿಂಬೆ ಗಿಡ ಇದೆ ಒಂದು. ಇದು ಭಗವಾನ್ ವೆರೈಟಿ ಅನ್ನೋ ದಾಳಿಂಬೆ. ಟೋಟಲ್ ಒಂದು 5 ಗಿಡ ಹಾಕಿದ್ದೀನಿ. ಈ ಸ್ವಲ್ಪ ಗ್ರೋತ್ ಬೆಳವಣಿಗೆ ಎಲ್ಲ ಇವಾಗ ಗಿಡಗಳು ಆಗ್ತಾ ಇದ್ದಾವೆ. ಇದು 2 ವರ್ಷದ plant water apple, red water apple. ಇದೇ ಫಸ್ಟು ಹೂವು ಬಿಟ್ಟಿರೋದು, ಮೊದಲನೇ ಸಲಿನೇ ಇದು ಹೂವು ಬಿಟ್ಟಿರೋದು. ಇನ್ನು ಇದು ವರ್ಷಕ್ಕೆ ಒಂದು 2 ಸಲ ಬರುತ್ತೆ. ಇನ್ಮೇಲೆ ಫ್ರೂಟಿಂಗ್ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ಇನ್ನು ಈ ಕಡೆ ಸ್ವಲ್ಪ ಒಂದು 2 ಗಿಡ ಮೆಕಡೋಮಿ ಗಿಡ ತಂದು ಹಾಕಿದ್ದೀನಿ. ಇದು ಲಾಸ್ಟ್ ಇಯರ್ ಪ್ಲಾಂಟೇಷನ್ ಮಾಡಿರೋ ಅಂಥದ್ದು. ನಾನು ಹಾಕಿದಾಗ ತುಂಬ ಸಣ್ಣ ಗಿಡ. ನಮ್ಮ ಕಡೆ ಡ್ರೈ ಲ್ಯಾಂಡಿಗೆ ಮೆಕಡೋಮಿಯಾ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು ಗಿಡ ಹೇಗಿದೆ ಅಂತ. ನಾನು ತುಂಬ ಸಣ್ಣ ಗಿಡನೇ ಹಾಕಿದ್ದು. ಇದು ಬಟರ್ ಫ್ರೂಟ್ ಚಿಕ್ಕ ಗಿಡ, ಯಾಕಂದರೆ ಅಲ್ಲಿ ಗಿಡಗಳು ಲಾಸ್ಟ್ ಟೈಮು ಸ್ವಲ್ಪ ಗಿಡಗಳು ಹೋಗಿದ್ದು, ಅದಕ್ಕೆಲ್ಲ ಈ ಸಲ ಮಳೆಗಾಲದಲ್ಲಿ ಜೂನಲ್ಲಿ ತಂದು ಹಾಕಿದ್ದು. ಇನ್ನೂ ಗಿಡ ಚಿಕ್ಕದು, ಬಿಸಿಲಿಗೆ ಸ್ವಲ್ಪ ಈ ಸಲ ಗ್ರೋತ್ ಕಮ್ಮಿನೇ ಬಂದಿರೋದು. ಇದು ಕಾಫಿ, ಮನೆ ಬಳಕೆಗೆ ಅಂತ ಒಂದು 5 ಗಿಡ ಕಾಫಿನೂ ತಂದು ಹಾಕಿದ್ದೀನಿ. ಅದೊಂದು ರೋಬೋಸ್ಟಾ ವೆರೈಟಿ ಕಾಫಿ ಇದು. Thank you, thank for watching. ನಮಸ್ಕಾರ.